ಮೂರು ಕೆರೆಗಳಲ್ಲಿ ಎರಡು ಕೆರೆಗಳು ಮಾತ್ರ ಅತಿಕ್ರಮಣ ಆಗ್ಯಾವ ಸರ್. ಒಂದನೇದು ಗಾಂಧಿ ಕೆರೆ ಸರ್. ಗಾಂಧಿ ಕೆರೆಯಲ್ಲಿ ಸುಮಾರು ಮುನ್ನೂರ ಎರಡುನೂರ ಅರವತ್ತೊಂಬತ್ತು ಜನ ಅಲ್ಲಿ ವಾಸ ಇದ್ದಾರೆ ಸರ್, ಗುಡಿಸಲು ಹಾಕೊಂಡು. ಮತ್ತು ಈ ಈ ನಮ್ಮ ಒಂದೂರ ತೊಂಬತ್ತೊಂಬತ್ತು ಸರ್ವೆ ಮಾಡಿಸಿದ್ವಿ ಸರ್. ತಾವು ಮೊನ್ನೆ ಲಾಸ್ಟ್ ಟೈಮ್ ಮೀಟಿಂಗಲ್ಲಿ ಹೇಳಿದ ಹಾಗೆ ಒಂದೂರ ತೊಂಬತ್ತೊಂಬತ್ತು ದತ್ತ ಕೆರೆ ಮತ್ತು ಈ ವೆಂಕಟೇಶ್ ಇದು ನಮ್ಮ ಅಗಸರ ಕೆರೆ ಪಕ್ಕದಲ್ಲಿರೋರು ಒಂದೂರ ತೊಂಬತ್ತೊಂಬತ್ತು ಮನೆಗಳನ್ನು ಶೆಡ್ಗಳನ್ನು ಹಾಕೊಂಡು ತಾತ್ಕಾಲಿಕವಾಗಿ ಇದಾರೆ ಸರ್. ಪಕ್ಕ ಶೆಡ್ ಸ್ವಲ್ಪ ಪಕ್ಕ ಮನೆಗಳು ಒಂದು ಸ್ವಲ್ಪ ಅರ್ಧ ಅದಾವ ಸರ್. ಅದನ್ನೆಲ್ಲ ಲಿಸ್ಟ್ ಔಟ್ ಮಾಡೀವಿ ಸರ್. ಅದ್ರ ಜೊತೆಗೆ ಆ ಕುಟುಂಬಗಳ ಸದಸ್ಯರು ಎಷ್ಟು ಜನ ಅದಾರ, ಹೆಣ್ಣು ಎಷ್ಟು, ಗಂಡು ಎಷ್ಟು, ಮತ್ತು ಅದನ್ನೆಲ್ಲ ಡೀಟೇಲ್ಸ್ ಮಾಹಿತಿ ತೊಗೊಂಡಿವಿ ಸರ್.
ಹಾಂ, ಆಯ್ತು.
ಹ್ಞೂ
ಅದಲ್ಲದ
ರಾಣಿ ಕೆರೆ ಹತ್ರ ಇದೆ ಸರ್.
ಕೆರೆಗಳು ಆಯ್ತು ಬಿಡು. ಕೆರೆ ರಾಣಿ ಕೆರೆ ಐತಿಲ್ಲ ಅಂದ್ರೆ ಎಷ್ಟು ಐತಿ? ಎಷ್ಟು ಎಷ್ಟು ಅತಿಕ್ರಮಣ ಐತಿ?
ಅಲ್ಲಿ ಅಲ್ಲಿ ಒಂದು ತರ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಜನ ಹೆಚ್ಚು ಅತಿಕ್ರಮಣ ಪ್ರದೇಶ ಐತೆ ಸರ್. ಈಗ ನಮ್ಮ ಟೋಟಲ್ ಎಷ್ಟು ಎಕರೆ ಇದೆ? ಐದು ಎಕರೆ ಚಿಲ್ಲರೆ ಇದೆ ಸರ್. ಐದು ಎಕರೆ ಐದು ಎಕರೆ ಎರಡು ಗುಂಟೆಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಗುಂಟೆಗಿಂತ ಹೆಚ್ಚು ಸರ್ದ ಸರ್ ಒಳಗೆ.
ಯಾರು?
ಅದು ಸಾಯಿ ನಿಕೇತನ ಸ್ಕೂಲು ಬಂದಿದೆ ಸರ್.
ಹಾಂ,
ಮತ್ತು ಜನರು ಸ್ವಲ್ಪ ಈಚೆ ಕಡೆ ಸರ್, ಸಾಯಿ ನಿಕೇತನ ಸ್ಕೂಲ್ ಈಚೆ ಕಡೆ ಐತೆ ಸರ್. ಅದರ ಅಪೋಸಿಟ್ ಸೈಡ್ ಏನಿದೆ ಸರ್, ಹಿತ್ತಲ ತಮ್ಮ ಏನು ಮನೆಗಳ ಪಕ್ಕ ಮನೆಗಳಿದ್ದು ಆ ಮನೆಗಳಿಂದ ಅವ್ರ ಹಿಂದೆ ಬ್ಯಾಕ್ ಸೈಡ್ ಸ್ವಲ್ಪ ಸರ್ದಾರ ಸರ್. ಆ ಕಡೆ ಒಂದು ಮೂವತ್ತು ನಲ್ವತ್ತು ಫೂಟ್ ಸರ್ದಿದ್ದಾರೆ ಸರ್ ಅವರು.
ಐದು ಎಕರೆ ಜಮೀನು ಅತಿಕ್ರಮಣ ಇದೆ.
ಹ್ಞೂ ಸರ್, ಹೌದು ಸರ್.
ನೀವೇನು ಕ್ರಮ ಮಾಡಿದ್ರಿ?
ಅದಕ್ಕೆ ಈಗ ಜಂಟಿ ಸಮೀಕ್ಷೆ ಮಾಡಿದ್ವಿ ಸರ್. ಸರ್ ಎ ಡಿ ಎಲ್ ಆರ್ ಮಾಡ್ಕೊಂಡು ಸರ್ವೆ ಮಾಡಿದ್ವಿ
ಸರ್. ಅದು ಸರ್ವೆ ಮಾಡಿದ್ದೀವಿ ಈಗ ನಾವು. ಆದರೆ ಅದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಸರ್. ಅವರು ನಾವು ಕೂತು ಡಿಸ್ಕಷನ್ ಮಾಡಿದೇವಿ. ಅದು ಲಾಸ್ಟ್ ಟೈಮ್ ತಮಗೂ ಹೇಳಿದ್ದೇವೆ ಸರ್. ಅದು ಅದಕ್ಕೆ ತಮ್ಮ ಹತ್ರ ಬಂದು ಒಂದು ಸರಿ ತೋರಿಸಿದ ಮ್ಯಾಗ ಮುಂದೆ ಅದು ಬೌಂಡ್ರಿ ತೋರ್ಸಕ್ಕೆ ಬರೋಣ ಅಂತೇಳಿ ಸುಮ್ಮನಾಗಿದ್ದೇವೆ ಸರ್. ಯಾಕಂದ್ರೆ ಆಲ್ರೆಡಿ ಅದು ಟೆಕ್ನಿಕಲ್ ಪ್ರಾಬ್ಲಮ್ ಐತೆ ಸರ್. ಸ್ವಲ್ಪ ಸಾಯಿನಿಕೇತನ್ ಸ್ಕೂಲ್ದು ಮತ್ತು ಈ ಈ ಸಿದ್ದೇಶ್ವರ ಕಾಲನಿ ಎಲ್ಲ ಸ್ವಲ್ಪ ಸಮಸ್ಯೆ ಅದಾವ ಸರ್. ಅವು ಓವರ್ಲ್ಯಾಪ್ ಆಗತ್ತವ ಸರ್ ಒಂದ್ರ ಮೇಲೆ ಒಂದು. ನಾವು ಮಾಡತನ.
ನಾವು ಹಿಂಗೆ ಬಟನ್ ಒತ್ತಿದ್ರೆ ಮುಧೋಳ ಸಿಟಿಯಲ್ಲಿ ಎಲ್ಲೆಲ್ಲಿ ಅತಿಕ್ರಮಣ ಆಗೈತೆ ಅನ್ನೋದು ನಮಗೆ ಗೊತ್ತಾಗ್ತದೆ.
ಹಾಂ ಸರ್, ಅಂದ್ರೆ ಎಲ್ಲ ಕೆರೆನೂ ಕರೆಕ್ಟ್ ಅದ ಸರ್. ಇದು ಒಂದು ಸ್ವಲ್ಪ ರಾಣಿ ಕೆರೆದು ಹಳೇದ ನೈನ್ಟೀನ್ ನೈಂಟೀಸಲ್ಲಿ ಸ್ವಲ್ಪ ತಪ್ಪು ಮಾಡಿದ್ದಾರೆ ಸರ್. ಅದನ್ನ ನಾವು ಮೊನ್ನೆ ಫೈಂಡ್ ಔಟ್ ಮಾಡೇವಿ ಸರ್ ಎಲ್ಲ.
ಅದು ನಾನು ಕೇಳ್ತಾ ಇರೋದು ತಪ್ಪೋ ಸರಿ, ಏನು ತಪ್ಪಾಗೈತೆ ಅನ್ನೋದ್ರ ನಮ್ಗೆ ಗೊತ್ತಾಗ್ತದೆ.
ಅದೇ ಸರ್, ಅದಕ್ಕೆ ಸರ್ ತಮ್ಮ ಹತ್ರ ಒಂದಿನ ಟೈಮ್ ತಂದು ಬರ್ಬೇಕಂತೇಳಿ ಮೊನ್ನೆ ಅವ್ರಿಗೆ ಮಾತಾಡಿದ್ದೆ ಸರ್. ಅವ್ರು ಸರ್ ಬರೋಣ ಮಾತಾಡೋಣ ಅಂದ್ರು ಸರ್. ಇವತ್ತು ಮೀಟಿಂಗ್ ಒಂದಕ್ಕೆ ಸರ್, ಬೇಕಾದ್ರೆ ಸಾಯಂಕಾಲ ಎಲ್ಲ ಕರೆದು.
ಮಂಟೂರು ರೋಡ್ ಏನಾರ ಅಲ್ಲಿ ಏನಾರ ಇದಾಗಿದೆನಾ
ಸರ್. ಅದು ಆಲ್ರೆಡಿ ಮನೆಗಳು ಸುಮಾರು ವರ್ಷದಿಂದ ಅದಾವ ಸರ್. ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಜಾಗ.
ನೋಡಪ್ಪ. ಕೆರೆ ದಂಡಿದ ಆಯ್ತು ಬಿಡು, ಕೆರೆ ಬಿಟ್ಟು
ಹಾಂ ಸರ್. ಕೆರೆ ಬಿಟ್ಟು ನಮ್ಮ ಒಂದೂರ ಎಂಬತ್ತೆಂಟು ಸರ್ವೆ ನಂಬರ್ ಟೋಟಲ್ ಹತ್ತೊಂಬತ್ತು ಎಕರೆ ಒಂಬತ್ತು ಗುಂಟೆ ಜಾಗ ಇದೆ ಸರ್. ನಮ್ಮ ಆ ಒಂಬತ್ತು ಎಕರೆ ಹತ್ತೊಂಬತ್ತು ಎಕರೆ ಒಂಬತ್ತು ಗುಂಟೆ ಜಾಗವನ್ನು ದಾಟಿ ನಮ್ಮ ಕಾಲೇಜ್ ಐತೆ ಸರ್. ಕಾಲೇಜಲ್ಲಿ ಸುಮಾರು ಒಂದು ಎಕರೆಗಿಂತ ಹೆಚ್ಚಿಗೆ ಜಮೀನು ಅವರು ಅತಿಕ್ರಮಣ ಮಾಡ್ಕೊಂಡಾರ ಸರ್.
ಬರೀ ಒಂದೇ ಎಕರೆ
ಒಂದು ಎಕರೆಗಿಂತ ಸ್ವಲ್ಪ ಜಾಸ್ತಿ ಇದೆ ಸರ್. ಈಗ ಈಗ
ನೀನು ಈ ಸರ್ವೆ ಮಾಡಪ್ಪ.
ಸರಿ ಸರ್, ಅದು ಮಾಡ್ತೇವೆ ಸರ್.
ಈಗ ನಾವು
ನೀವು ಸರ್ವೆ ಮಾಡ್ಸೋದು ಎಷ್ಟು ಸಲ ಮೀಟಿಂಗ್ದಾಗ ಹೇಳ್ಬೇಕು ನೀವು?
ಸರ್ ಸರ್ವೆ ಮಾಡಕ್ಕೆ ಅವ್ರಿಗೆ ಲೆಟರ್ ಕೊಟ್ಟಿವಿ ಸರ್. ಲಾಸ್ಟ್ ಟೈಮು ಮಾಡಿದಾರೆ ಸರ್. ಮತ್ತೆ ಈ ವರ್ಷ ಒಂದು ನಾಲ್ಕೈದು ವರ್ಷದಾಗ ಮತ್ತೆ ಎಕ್ಸ್ಟೆಂಡ್ ಆಗೈತೆ ಸರ್ ಅದು. ಅದಕ್ಕೆ
ನೀವು ಏನ್ ಮಾಡ್ತೀರಿ? ನಿಮ್ಮ ಆಸ್ತಿ ನೀವು ಉಳಿಸ್ಕೊಳಕ ನೀವೇನೇ ಕತ್ತೆ ಕಾಯ್ತಿದ್ದೀರಲ್ಲಿ?
ಈಗ ನಾವು ಡ್ರೋನ್ ಸರ್ವೆ ಇವತ್ತು ಮಾಡ್ತೀವಿ.
ಹಾ,
ಡ್ರೋನ್ ಸರ್ವೆ ಸ್ಟಾರ್ಟ್ ಮಾಡೀವಿ ಸರ್.
ಏನ್ ಡ್ರೋನ್ ಸರ್ವೆ ಮಾಡ್ತೀರಿ? ಆಸ್ತಿ ಎಲ್ಲ ಹೋದ ನಂತರ ಏನ್ ಮಾಡೋಕ್ಕಾಗತ್ತೆ? ಇಲ್ಲಿ ಹೆಣ ಸುಡಕ್ ಜಾಗ ಇಲ್ಲ. ಇಲ್ಲಿ
ಸರ್
ತರಕಾರಿಗಳ ರೋಡ್ ರೋಡ್ನಲ್ಲಿ ಕುತ್ಕೊಂತಾವ. ಏನ್ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಹೇಗೆ ನೀವು?
ಈಗ ಈಗ ಮಾಡ್ತಾ ಇದ್ದೀವಿ ಸರ್.
ಏನ್ ತರಕಾರಿ ಎಲ್ಲಿ ಮಾರಾಟ ಮಾಡ್ತಾರೆ ಗೊತ್ತಾ ನಿಮ್ಗೆ? ಅವು ಬೈಕ್ ಹೋಗಕ್ಕಾಗೋದಿಲ್ಲ, ಅಲ್ಲೇ ಗಲೀಜು.
ರಸ್ತೆ ಮೇಲೆ. ಹಾಂ,
ಹೆಣ ಸುಡಕ್ ಎರಡೇ ಅದಾವ ಕಡೆ ಜಾಗ ಇಲ್ಲ. ನಾವು ಒದ್ದಾಡಿದ್ರೆ ನೀವು ಯಾರ್ಯಾರು ಜಾಗ ಯಾವ ಬೇಕಾದ್ರೂ ತಗೊಂಡು ಹೋಗಿ ಕುತ್ಕೊಂಡ್ರೆ ನೀವು ಕ- ಇಲ್ಲಿ ಏನ್ ಮಾಡ್ತೀರಿ ನೀವೆಲ್ಲ?
ಈಗ ಮಾಡ್ತೀವಿ ಸರ್ ಅದನ್ನು.
ಏನ್ ಮಾಡ್ತೀರಿ ನೀವು?
ಎನ್ಕ್ರೋಚ್
ಎರಡನೇ ಸಲ ಇಲ್ಲಿ ಇದೆ, ಎಷ್ಟು ವರ್ಷ ಆದ್ರೂ ಏನ್ ಮಾಡಿದ್ದೀರಿ ನೀವು?
ಅದೇ ಈಗ ಗುರ್ತಿಸಿದ್ದು ಸರ್. ಇನ್ನು ಎನ್ಕ್ರೋಚ್ಮೆಂಟ್ ಮಾರ್ಕ್ ಮಾಡಿ ಅವ್ರು ಸರ್ ಸರ್ ನಾವು ಕೊಟ್ಟು ಜಂಟಿಯಾಗಿ ಸಮೀಕ್ಷೆ ಮಾಡಿ ಅದನ್ನ ಎನ್ಕ್ರೋಚ್ ಮಾಡ್ತೀವಿ
ಇಡೀ ಸಿಟಿಲಿ ಎನ್ಕ್ರೋಚ್ಮೆಂಟ್ ಏನಿದೆ ಎಲ್ಲದನ್ನೂ ಒಂದು ರೆಕಾರ್ಡ್ ಅಂತ ಅಂದ್ಕೊಂಡು ಎಷ್ಟು ದಿವಸ ಮಾಡ್ತೀಯ?
ಎಸ್ ಸರ್. ನನಗೆ
ಇನ್ನೊಂದು ಮೀಟಿಂಗ್ ಹೇಳೋದಿಲ್ಲ ನಾನು ನಿಮ್ಗೆ ಇದ್ದಿಲ್ಲ, what to you.
S ಮಾಡ್ತೀವಿ ಸರ್.
ಓಕೆ,
ಒಂದು ಒಂದು ತಿಂಗಳಲ್ಲಿ ನಮ್ಗೆ ಯಾವ್ದಾವ ಲಿಸ್ಟ್ ಕೊಡ್ತೀನಿ ಸರ್. ಸಿಟಿಯಲ್ಲಿ ಯಾವ್ಯಾವ ಎನ್ಕ್ರೋಚ್ಮೆಂಟ್ ಅದು ಕೊಡ್ತೀವಿ ಸರ್.
ಯಾವುದು ಮುಲಾಜಿರಬಾರ್ದಲ್ಲಿ.
ಯಾವ
ನೀವು ಹದ್ದುಬಸ್ತು ಮಾಡಿಡಕ್ಕಾಗೋದಿಲ್ಲ ಅಂದ್ರೆ ಏನ್ ಮಾಡೋದು? ನನ್ನ ಜಾಗ ಇದೆಯಪ್ಪ, ನಾನು ಹೋಗ್ಬಾರ್ದು ಅನ್ನುವಂಥ ಕಲ್ಪನೆ ನಿಮ್ಗಿಲ್ಲ ಅಂದ್ರೆ ನೀವು ಎದಕ್ಕೆ ಅದಿರಿ?
ಮಾಡ್ತೀವಿ, ಈಗ ಮಾಡ್ತೀವಿ ಸರ್. ಅದು ಸರ್ವೆ ಅವರು ನಾವು ಕೊಟ್ಟು ಜಂಟಿಯಾಗಿ ಮಾಡಿ
ಎಷ್ಟು ಸಲ ಹೇಳುದು? ಹೋದ ಮೀಟಿಂಗ್ದಾಗ ಹೇಳಿದ್ದೀನಿಲ್ಲಪ್ಪ ಇದನ್ನು. ಹೇಳಿದ ನಂತರ ಏನ್ ಕ್ರಮ ಕೈಗೊಂಡಿದ್ದೀರಿ ನೀವು? ನೀವೇನು ಬರೆಯಕ್ಕೂ ನಿಮ್ಗೆ ಸಮಾಧಾನ ಇಲ್ಲ.
ಡ್ರೋನ್ ಟೆಂಡರ್ ಮಾಡ್ಸೋದು ಈಗ ಡ್ರೋನ್ ಎಲ್ಲ ಸರ್ವೆ ಮಾ ಸ್ಟಾರ್ಟ್ ಮಾಡ್ಸೀನಿ ಸರ್.
ಪ್ರಯತ್ನ. ಹಾ.
ಈಗ ಅವ್ರು ಒಂದು ವಾರದಾಗ ನಮ್ಗೆ ಮ್ಯಾಪ್ ಕೊಡ್ತಾರೆ ಸರ್. ಅವ್ರು ಮ್ಯಾಪ್ ಕೊಟ್ಟು.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.